ಎಷ್ಟೋ ಜನ ಬಂಜೆತನ ಅಂತಾರೆ, ಜೆಂಟ್ಸ್ ಬಂಜೆ ಅಂತಾರೆ. ಸಂಭೋಗ ಮಾಡುವ ಸಮಯದಲ್ಲಿ ಆ ಫಂಗಸ್ ಒಳಗಡೆ ಬಿಡಲ್ಲ ವೀರ್ಯಾಣು. ಈ ಗಂಡಸರಿಗೆ ಯೂರಿನ್ ನಲ್ಲಿ ನೊರೆ ಹೋಗೋದು, ವೀರ್ಯಾಣು ತೇಲ್ಬೇಕು, ಮುಳುಗ್ಬಾರ್ದು, ಯೂರಿನ್ ಜೊತೆಗೇನೆ ವೀರ್ಯಾಣು ಹೋಗ್ಬಾರ್ದು. ಹೆಣ್ಮಕ್ಳು ಮತ್ತೆ ಗಂಡು ಮಕ್ಕಳು ಇಬ್ಬರು ಸೇರಿ ಇವತ್ತೊಂದು ನಾವು ಲೇಹ್ಯ ಮಾಡೋಣ. ಗಂಡು ಹೆಣ್ಣು ಇಬ್ರು ತಿನ್ನುವ ಲೇಹ್ಯ. ನಮ್ಮ ವಿಡಿಯೋಗಳು ನೀವು ನೋಡ್ತಾ ಇದ್ರೆ ಗಂಡಸರ ಸಮಸ್ಯೆಗೆ ಮಾತ್ರ ಪರಿಹಾರಗಳಿತ್ತು, ಲೇಡೀಸ್ಗಳಿಗೆ ಪರಿಹಾರ ಇದೆ, ಅವ್ರು ಹೇಳ್ಕೊಳಕ್ಕಿಲ್ಲ, ಮುಚ್ಚಿ ಮಡಗ್ಬಿಡ್ತಾರೆ. ಕೆಲವು ಜನ ಲೇಡೀಸು ಏನೇನಾಗುತ್ತೆ ಅಂತ ನಮ್ಮ ಹತ್ರ ಹೇಳ್ತಾರೆ. ಅದರಲ್ಲಿ ಕೆಲವೊಂದು ಹೇಳ್ತೀನಿ, ಔಷಧಿನೂ ಹೇಳ್ಕೊಡ್ತೀನಿ. ಫಸ್ಟ್ ಏನಾಗುತ್ತೆ ಅಂತ ನೋಡೋಣ. ಗಂಡು ಹೆಣ್ಣು ಇಬ್ರು ಮಿಲನ ಆದಾಗ, ಅಂದ್ರೆ ದಾಂಪತ್ಯ ಜೀವನದಲ್ಲಿ ಸಂಭೋಗದ ಸಮಯದಲ್ಲಿ ಹೆಣ್ಣಿಗೆ ತಲೆನೋವು ಬಂದಾಗ ಅದರ್ಥ ಏನಪ್ಪಾ ಅಂದ್ರೆ ಗರ್ಭಚೀಲದಲ್ಲಿ ಎರಡು ಲೇಯರ್ ಬರುತ್ತೆ, ಅದರಲ್ಲಿ ಪಾಚಿ ಫಂಗಸ್ ಅಂತಾರೆ. ಆ ಫಂಗಸ್ ಒಳಗಡೆ ಬಿಡಲ್ಲ ವೀರ್ಯಾಣುವನ್ನು. ಆಗ ಆ ಹೆಣ್ಮಗಳಿಗೆ ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ. ಎರಡನೇದು, ಸಂಭೋಗ ಮಾಡೋ ಟೈಮಲ್ಲಿ ಇಡೀ ಶರೀರ ನೋವಾದಾಗ ಅವ್ರಿಗೆ ಗರ್ಭಚೀಲದಲ್ಲಿ ಗ್ಯಾಸ್ ಇದೆ ಅಂತ ಅರ್ಥ. ಮೂರನೇದಾಗಿ, ಸಂಭೋಗ ಮಾಡುವ ಸಮಯದಲ್ಲಿ ಎದೆ ನೋವು ಬಂದಾಗ ಗರ್ಭಚೀಲದಲ್ಲಿ ದುರ್ಮಾಂಸ ಬೆಳೆದಿದೆ ಅಂತ ಅರ್ಥ. ನಾಲ್ಕನೇದಾಗಿ, ಸಂಭೋಗ ಸಮಯದಲ್ಲಿ ಹೆಣ್ಮಗಳಿಗೆ ಬೆನ್ನೋವು ಬಂದಿದ್ರೆ ಗರ್ಭಚೀಲದಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ. ಅದೇ ರೀತಿ ಕಾಪ್ ಮಸಲ್, ನಮ್ಮ ಮೀನ್ ಕಂಡ ಇದೆಯಲ್ಲ, ಅಲ್ಲಿ ನೋವು ಬಂದು ಆಂಕಲ್ಗಳು ನೋವು ಬಂದ್ರೆ ಗರ್ಭಚೀಲದಲ್ಲಿ ನೀರ್ಗುಳ್ಳೆ ಇದೆ ಅಂತ ಅರ್ಥ. PCOD ಅಂತಾರೆ ಅದನ್ನ. ಸಂಭೋಗದ ಸಮಯದಲ್ಲಿ ತೇಗ್ ಬಂದ್ರೆ ಅವು ಅವು ಅಂತ ತೇಗ್ ಬರುತ್ತಲ್ಲ, ಆಗ ಗರ್ಭಚೀಲದಲ್ಲಿ ಫೈಬ್ರಾಯ್ಡ್ ಇದೆ ಅಂತ ಅರ್ಥ, ಮತ್ತೆ ಕೊಬ್ಬಿನಂಶ ಅಧಿಕವಾಗಿದೆ ಅಂತ ಅರ್ಥ. ಆರು ವಿಧವಾದಂತ ನೋವು ಸಮಸ್ಯೆನ ಉಂಟು ಮಾಡ್ತಕ್ಕಂತ ಇದೆಲ್ಲ ನೋವು. ಈಗ ಅದೇ ರೀತಿ ಈ ಗಂಡಸರಿಗೆ ಒಂದ ಹೋಗ್ಬೇಕಾದ್ರೆ ಒಂದದಲ್ಲಿ ನೊರೆ ಬಂದಾಗ ಅದೊಂದು ಸಮಸ್ಯೆ. ಎರಡನೇದು, ವೀರ್ಯಾಣು ಬಂದು ನೀರಲ್ಲಿ ತೇಲ್ಬೇಕು, ತೇಲ್ದಾಗ ವೀರ್ಯಾಣು ಚೆನ್ನಾಗಿದೆ ಅಂತ ಅರ್ಥ. ನೀವು ಸ್ಪರ್ಮ್ ಕೌಂಟ್ ಕೊಟ್ರೆ ಅವ್ರು ಹೇಳ್ತಾರೆ motility, non motility, volume, total count, colour ಇದೆಲ್ಲ ಹೇಳ್ತಾರಲ್ವಾ. ಈಗ ನಿಮ್ಮ ಹತ್ರ ದುಡ್ಡಿರಲ್ಲ ಅಂತವ್ರು ಏನ್ ಮಾಡಿ, ವೀರ್ಯಾಣು ಒಂದು ಲೋಟದಲ್ಲಿ ಬಿಟ್ಟು ನೋಡ್ರಿ, ತೇಲಿದ್ರೆ ವೀರ್ಯಾಣು ಚೆನ್ನಾಗಿದೆ ಅಂತ ಅರ್ಥ, ಮುಳುಗ್ಬಿಟ್ರೆ ಸಮಸ್ಯೆ ಇದೆ ಅಂತ ಅರ್ಥ. ಒಂದ ಹೋಯ್ತಿರಲ್ಲ, ವೀರ್ಯಾಣು ಹೋಗ್ಬಿಟ್ರೆ ಅವಾಗ ಸಮಸ್ಯೆ ಇದೆ ಅಂತ ಅರ್ಥ. ಅಂದ್ರೆ ವೀರ್ಯಾಣು ಹೋದ್ರೆ ಈ ಸಮಸ್ಯೆ ಎಲ್ಲ ಮೂರುನು ಗಂಡು ಮಕ್ಳಿಗೆ ಬರೋದು. ಯಾವ್ದಾದ್ರು ಮೊದಲನೇದಾಗಿ ಯೂರಿನ್ ನಲ್ಲಿ ನೊರೆ ಹೋಗೋದು, ಎರಡನೇದು ವೀರ್ಯಾಣು ತೇಲ್ಬೇಕು ಮುಳುಗ್ಬಾರ್ದು, ಮೂರನೇದು ಯೂರಿನ್ ಜೊತೆಗೇನೆ ವೀರ್ಯಾಣು ಹೋಗ್ಬಾರ್ದು. ಇದಿದ್ದಷ್ಟು ಮಕ್ಕಳಾಗೋದು ತುಂಬಾ ಕಷ್ಟ. ಸ್ಪರ್ಮ್ ಗಟ್ಟಿಯಾಗಿರ್ಬೇಕು. ಓಕೆ, ಹೆಣ್ಮಕ್ಳು ಮತ್ತೆ ಗಂಡು ಮಕ್ಳಿಗೂ ಇಬ್ಬರು ಸೇರಿ ಇವತ್ತೊಂದು ನಾವು ಲೇಹ್ಯ ಮಾಡೋಣ. ಆ ಲೇಹ್ಯ ಹೆಸರೇನ್ ಗೊತ್ತಾ? Couple Lehya. ಗಂಡು ಹೆಣ್ಣು ಇಬ್ರು ತಿನ್ನುವ ಲೇಹ್ಯ. ಮಾಡೋದ್ ಹೆಂಗೆ ಅಂತ ಫಸ್ಟ್ ನೋಡೋಣ, ನಂತರ ತಿನ್ನೋದು ಹೇಳ್ಕೊಡ್ತೀನಿ. ಮಾಡುವ ವಿಧಾನ ಇದಕ್ಕೆ ಏನೇನಪ್ಪ ಬೇಕು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನೀರ್ಮುಳ್ಳಿ ಬೀಜ 250 ಗ್ರಾಮ್. ಚೆನ್ನಾಗಿ ಮಣ್ಣೆಲ್ಲ ತೆಗಿಬೇಕು, ಅಂಟಿರುತ್ತೆ, ಯಾಕಂದ್ರೆ ಅದು ಕುಟ್ಟಿದ್ರೆ ಒಂಥರ ಅಂಟಂಟಾಗ್ಬಿಡುತ್ತೆ. ಕ್ಲೀನ್ ಆಗಿ ಮಣ್ಣು ತೆಗೆದು ಕ್ಲೀನ್ ಮಾಡಿ ಪೌಡರ್ ಮಾಡ್ಬಿಟ್ಟು ಜಲ್ಡೆ ಹಿಡ್ಕೊಬೇಕು. ಎರಡನೇದು ಒಣ ಶುಂಠಿ ಪುಡಿ 250 ಗ್ರಾಮ್. ಈ ಒಣ ಶುಂಠಿ ಪುಡಿ ಹೆಂಗಪ್ಪ ಮಾಡೋದು? ಒಣ ಶುಂಠಿ ತಗೊಂಬನ್ನಿ, ಸುಣ್ಣದ ನೀರೆಲ್ಲ ಅಜ್ಜಿ ಅಜ್ಜಿ ತೆಗೀರಿ, ಚೆನ್ನಾಗಿ ಅಜ್ಜಬೇಕು ತೆಗಿಬೇಕು, ಅಜ್ಜಬೇಕು ತೆಗಿಬೇಕು, ಒಂದ್ 50 ಸರಿ ಮಾಡಿ ನಂತರ ಅದನ್ನ ಒಣಗಾಕಿ, ಒಣಗಾಕಿದ ನಂತರ ತಗೊಂಡೋಗ್ಬಿಟ್ಟು ಸ್ಟೌವಲ್ಲಿ ಸುಡಬೇಕು. ಅದ್ರ ಮೇಲೆ ಇರ್ತಕ್ಕಂಥ ಸಿಪ್ಪೆ ಎಲ್ಲ ಬಿದ್ದೋಗ್ಬಿಡುತ್ತೆ. ನಂತರ ಅದನ್ನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ಳಿ, ಕ್ಲೀನ್ ಆಗಿ ಸಣ್ಣ ಪೌಡರ್ ಮಾಡ್ಕೊಳ್ಳಿ. ಮೂರನೇದು 250 ಗ್ರಾಮು ಜಾಕಾಯಿ. ಜಾಕಾಯಿನ ಫಸ್ಟ್ ಸುದ್ದಿ ಮಾಡ್ಬೇಕು. ಹೆಂಗಪ್ಪ ಅಂದ್ರೆ ತುಪ್ಪದಲ್ಲಿ ಫಸ್ಟ್ ಹುರ್ಕೊಬೇಕು, ಯಾಕಂದ್ರೆ ಅದ್ರಲ್ಲಿ ಸಣ್ಣ ಸಣ್ಣ ಹುಳ ಇರ್ತವೆ. ತುಪ್ಪದಲ್ಲಿ ಹುರಿದಾಗ ಆ ಹುಳ ಎಲ್ಲ ಹೋಗ್ಬಿಡುತ್ತೆ. ತುಪ್ಪ ಹಾಕಿದ ತಕ್ಷಣ ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ. ಅದನ್ನ ಪೌಡರ್ ಮಾಡಿ ಮಾಡ್ಕೊಬೇಕು. 250 250 250 ಇದ್ರ ಎರಡರಷ್ಟು ಕಪ್ಪು ಎಳ್ಳು ತಗೊಬೇಕು. ಅಂದ್ರೆ 1.5 ಕೆಜಿ ಎಳ್ಳು ತಗೊಬೇಕು. ಕಪ್ಪೆಳ್ಳು ರುಬ್ದಾಗ ಪೇಸ್ಟ್ ತರ ಆಗುತ್ತೆ. ಅದನ್ನ ಸ್ವಲ್ಪ ಲೈಟ್ ಆಗಿ ಹುರ್ಕೊಳ್ಳಿ. ಹುರಿದ್ಬಿಟ್ಟು ಪೌಡರ್ ಮಾಡ್ಕೊಬೇಕು. ಕೆಂಪು ಕಲ್ಸಕ್ಕರೆ 2 ಕೆಜಿ ತಗೊಂಡು, ಕೆಂಪು ಅಥವಾ ಯಾವ್ದೋ ಕಲ್ಸಕ್ಕರೆ ಎರಡರ ಒಂದು ಕಲ್ಸಕ್ಕರೆ ಅದ್ರಲ್ಲಿ ತಂಪು 2 ಕೆಜಿ ತಗೊಂಡು ಅದನ್ನ ಪಾಕ ಮಾಡ್ಬೇಕು. ಪಾಕ ಯಾವ್ದ್ರಿಂದ ಮಾಡ್ಬೇಕು ಅಂದ್ರೆ ಹಾಲಿನ ಪಾಕ ಮಾಡ್ಬೇಕು. ಹಾಲಲ್ಲಿ ಪಾಕ ಎಲ್ಲ ಮಾಡ್ಬಿಟ್ಟು ಈ ಮೇಲ್ಗಡೆ ಎಲ್ಲ ರುಬ್ ಮಡಗಿದ್ರಿಲ್ಲ ಅದನ್ನೆಲ್ಲ ನಿಧಾನಕ್ಕಾಗಿ ಕೈ ಆಡಿಸ್ತಾ ಇರ್ಬೇಕು. ಚೆನ್ನಾಗಿ ಚೆನ್ನಾಗಿ ಆಡಿಸ್ಬೇಕು. ಚೆನ್ನಾಗಿ ಆಡಿಸ್ತಾ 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 ಆಡಿದಾಗ ಇದು Couple Lehya ಆಗುತ್ತದೆ. Couple Lehya ಮೇಲೆ ಹೇಳಿರ್ತೀನಲ್ಲ, ಹೆಣ್ಮಕ್ಳಿಗೆ 6, ಗಂಡು ಮಕ್ಕಳಿಗೆ 3. ಈ ಕಾಯಿಲೆಗಳನ್ನ ಹೋಗ್ಲಾಡಿಸ್ತಕ್ಕಂತ ಲೇಗ್ಯ ಯಾವ್ದಪ್ಪ ಅಂದ್ರೆ Couple Lehya. ಕಾಯಿಲೆಗೂ ಹೇಳಿದ್ದಾಯ್ತು, ಮಾಡೋದ್ ಹೆಂಗಾದಾಯ್ತು, ತಿನ್ನೋದು ಹೇಳ್ಬೇಕಲ್ಲ ಅಲ್ವಾ? ತಿನ್ನೋದು ಊಟಕ್ ಮುಂಚೆ ಅರ್ಧ ಚಮಚ ಬೆಳಿಗ್ಗೆ ಹಾಕೊಂಡು ಚೆನ್ನಾಗಿ ಅಗಿಬೇಕು. ಅದು ರಬ್ಬರ್ ತರ ಇರುತ್ತೆ. ಇದು ತಿಂದಾಗ ಯಾರ್ಯಾರಿಗೆ ಮೂತ್ರ ಹೋಗ್ಬೇಕಾದ್ರೆ ಉರಿತೈತಲ್ಲ, ಅದು ಫಸ್ಟ್ ಸ್ಟಾಪ್ ಆಗ್ಬಿಡುತ್ತೆ. ಆಮೇಲೆ ನೈಟ್ ಫಾಲ್ ಅದು ನಿಂತೋಗ್ಬಿಡುತ್ತೆ. ಯೂರಿನಲ್ಲಿ ವೀರ್ಯಾಣು ಹೋಗೋದು ಅದು ನಿಂತೋಗ್ಬಿಡುತ್ತೆ. ದೇಹ ತಂಪಾಗುತ್ತೆ. ಹೆಣ್ಮಕ್ಳಿಗೆ 6, ಗಂಡು ಮಕ್ಕಳಿಗೆ 3. ಈ Couple ಲೇಹ್ಯವನ್ನ ತಿಂದಾಗ ಮೇಲೆ ಹೇಳಿರ್ತಕ್ಕಂತ ಎಲ್ಲ ಕಾಯಿಲೆನೂ ನಿರ್ನಾಮ ಆಗುತ್ತೆ. ಕೆಲವು ಜನ ಕೇಳ್ತಾರೆ ಎಷ್ಟ್ ದಿನ ತಗೊಬೇಕು ಅಂತ. ಇದ್ರಲ್ಲಿ ಔಷಧಿ ಹಾಕಿದಿನ, ಕೆಮಿಕಲ್ ಇದೆಯಾ, ಎಲ್ಲ ಮನೇಲಿ ಮಾಡುತ್ತಾನೆ. ತಿನ್ನಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತಲ್ವಾ? ನಿಮ್ ಕಾಯಿಲೆ ಹೋಗೋ ತನಕ ತಗೊಳ್ಳಿ, ಏನು ಆಗಲ್ಲ. ನಿಮ್ಗೆ ಅಕಸ್ಮಾತ್ ಮಾಡಕ್ಕಾಗಿಲ್ಲ ಅಂದ್ರೆ ನಿಮ್ಗೆ ಏನಾದ್ರೂ ಈ Couple Lehya ಬೇಕಾದಲ್ಲಿ ಇಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆ ನೋಡಿ, 6360028142. ಈ ನಂಬರ್ ಮಾತ್ರ ಕಾಲ್ ಮಾಡಿ. ನೀವು ಅಲ್ಲಿ ಸುಮ್ಗೆ ಮೆಸೇಜ್ ಕಳಿಸಿದ್ರೆ ಸಾಕು. ನಮ್ಮ naturebeats.in website ಇದೆ, ಅಲ್ಲಿ ಹಾಕಿರ್ತೀವಿ. ಹೆಸರಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಕಪ್ಪಲ್ ಲೇಗ್ಯವನ್ನು ನಿಮ್ಮ ಮನೆಗೆ ತಲುಪಿಸ್ತೇನೆ.